ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ದುರ್ಗದ ಹಿಂದೂ ಮಹಾಗಣಪತಿಯ ದರ್ಶನ ನಿಮ್ಮೆಲ್ರಿಗಾಗಿ. ಸ್ನೇಹಿತರೆ, ನಾನು ಹೋಗಿರಲಿಲ್ಲ. ನನ್ನ ಮಗ ಈ ಸಲ ಬಂದ್ಬಿಟ್ಟು ತುಂಬಾ ಹಠ ಮಾಡ್ದ, ನಾನು ಗಣಪತಿ ದರ್ಶನ ಮಾಡಲೇಬೇಕು, ನೋಡಬೇಕು ಅಂತೇಳಿ. ಹಾಗಾಗಿ ಹೋಗ್ಬಾಪ ಅಂತ ಕಳಿಸಿದ್ವಿ. ಸ್ವಲ್ಪ ವಿಡಿಯೋ ಮಾಡ್ಕೊಂಬಂದಿದ್ದೇನೆ ಅಷ್ಟೇ ಸ್ನೇಹಿತರೆ. ಯಾರೆಲ್ಲ ಹೋಗಿದ್ರು ಜೊತೆಗೆ, ಹೇಗಿತ್ತು ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ಪುಟಾಣಿ ವಿಡಿಯೋ ಸ್ನೇಹಿತರೆ ನೋಡಬಹುದು. ನಂತರ ಹಾಗೆಯೇ ಇನ್ನೊಂದೇನೆಂದರೆ, ಇನ್ನೂ ಯಾವ ಪ್ಲೇಸಿಗೆಲ್ಲ ಹೋಗಿದ್ರು ಅನ್ನುವಂಥದ್ದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ, ನೋಡ್ಕೊಂಬನ್ನಿ.
ಇದು ಬರುತ್ತೆ ಸಾಯಿಬಾಬಾ ತಕ ನೋಡ, ಸಾಯಿಬಾಬಾ ನೋಡಲ್ಲಿ. ಹಲೋ ಸಾಯಿಬಾಬಾ ಹೇಳಲ್ಲ ಅಲ್ಲಿ ಅಲ್ಲಿ ಹೇಳಲ್ಲ.
ನಮಗೆ ಕರ್ಕೊಂಡೋಗಿದ್ರು ಇಲ್ಲಿ, ನಿಜವಾಗ್ಲೂ ಕರ್ಕೊಂಡೋಗಿದ್ರು ಇಲ್ಲಿಗೆ.
ನೀರು ನೋಡ ಹಂಗೆ ಹೋಗ್ತೀನಿ ನೀರಕ್ಕೆ.
ಅಲ್ಲ ಗಣಪತಿ ಹಾಕ್ಯಾರ.
ಹಾಕಿಲ್ಲ ಗಣೇಶ ನಿನ್ನ ಹಾಕಲ್ಲ. ಇನ್ನು ಮುಂದಿನ ವಾರ, ಈ ವಾರ ಎಲ್ಲ ಹತ್ತು ವಾರ.
ಅಲ್ಲಿಂದ ಕಾಕೆ
ಹ್ಞೂ
ಯಾತ್ರ
ಟ್ರೈನ್ ಆಗಿ ಕ್ರೈನ್ ಆಗಿ ಟ್ರೈನ್ ಕ್ರೈನ್. ಹುಡುಗಿಯರು ಬರಲಿ ಬಾ. ಹೋಗಿ ತಿಂಡಿ ತಿಂದು ಹೋಗೋಣ ನೋಡಕ್ಕೆ. ಬರಲ್ಲ ಅಂತ ಅವನು ಹೋಗಿ ಹೋಗೋಣ ಉಮ್ಮಕ್ಕೆ.
ಜನಗಳ್ದಾಗ ಬಂದರೆ ಇದಾಗುತ್ತೆ.
ಚೆನ್ನಾಗದ ನೋಡ್ರಿ. ಎಷ್ಟು ಅಯ್ಯೋ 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 ಅಯ್ಯೋ, ಎಷ್ಟು ಚೆನ್ನಾಗದವಲ್ಲ ಮಗ.
ಪಟಾಕಿ ಅಂತ ನೀವು.
ಆ ಕಲರ್ ಎಷ್ಟು ಚೆನ್ನಾಗೈತಾ?
ಹ್ಞೂ
ಆನಂದ್ ಕಲರ್. ಹ್ಞೂ ಹ್ಞೂ ಬಂದ ನೋಡ್ಕೊಂಬಂದ್ ಬರ್ರಿ. ಹ್ಞೂ.
ಹ್ಞೂ ಹ್ಞೂ.
ಇಲ್ಲಿ ಬಂದ್ಬಿಟ್ಟು ಸಾಂಗ್ ಪ್ಲೇ ಆಗ್ತಿತ್ತು ಸ್ನೇಹಿತರೆ, ಅದಕ್ಕೋಸ್ಕರ ಮ್ಯೂಟ್ ಮಾಡಿದ್ದೀನಿ. ಇಲ್ಲ ಅಂದಿದ್ರೆ ಹಾಗೇನೆ ಇದನ್ನು ಬಿಡ್ತಾ ಇದೆ ಸ್ನೇಹಿತರೆ. ತುಂಬಾ ಚಂದ ಕಾಣಿಸ್ತಾ ಇದ್ದಾರೆ ನಮ್ಮ ಮುದ್ದು ಗಣಪತಿ ಅಂತಲೇ ಹೇಳಿ. ಗಣಪತಿ ದರ್ಶನಕ್ಕೆ ಸಂಜೆ ಹೋಗಿದ್ರೆ ಏನು ಲೈಟಿಂಗ್ಸ್ ಎಲ್ಲ ಡೆಕೋರೇಷನ್ ಮಾಡಿರ್ತಾರಲ್ವ, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದು. ಆದರೆ ಸಂಜೆ ಕಡೆಗೆ ಹೋಗಿ ಬರೋದಕ್ಕೆ ಆಗಲ್ಲ ಅಂತೇಳಿ ಬೆಳಗ್ಗೆ ಬೇಗ ಮಾರ್ನಿಂಗ್ ಹೋಗಿದ್ರಲ್ಲ, ಇಷ್ಟಿದೆ. ನಂತರ ಒಂಬತ್ತು ಗಂಟೆ ಮೇಲೆ ತುಂಬ ರಶ್ ಆಯ್ತು ಅಂತ ಹೇಳ್ತಾ ಇದ್ದೆ ಸ್ನೇಹಿತರೆ.
ಬಾರಲ್ಲಿ ಜನ ತಗೊಂಡು.
ಎಲ್ಲರೂ.